ಹೇಗೆ ಅನಿಸ್ತಾ ಇದೆ, ಏನಂತ?
ಎಲ್ರಿಗೂ ಆಲ್ the very best. ಚೆನ್ನಾಗಿ ಆಡಿ, ನಿಮ್ಮ ಮನಸ್ಥಿತಿನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. All the very best to everyone.
Ma'am, ಇನ್ನೊಂದು ನಿಮ್ಮ ಫ್ರೆಂಡು, ಸ್ನೇಹಿತೆ, ಕ್ಲೋಸ್ ಫ್ರೆಂಡು ಅನುಷಾ ರೈ ಅವರು ಹೋಗಿದ್ದಾರೆ, ಅವ್ರ ಬಗ್ಗೆ ಹೇಳಿ.
ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ನನ್ನ ಸ್ನೇಹಿತರಿದ್ದಾರೆ. ಯಮುನಾ ಮ್ಯಾಮ್ ಇರ್ಬೋದು, ಅನುಷಾ ಅವ್ರು ಇರ್ಬೋದು, ಧರ್ಮ ಸರ್ ಇರ್ಬೋದು, ಇನ್ಯಾರಿದ್ದಾರೆ, ಮಾನ್ಸ ಇದ್ದಾರೆ. There so many people who I know. So ಒಂದಷ್ಟು ಜನ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಇನ್ನೊಂದಷ್ಟು ಜನ ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಎರಡು ರೀತಿಯಾಗಿ ಸ್ಟ್ರಾಂಗ್ ಇರುವಂತವ್ರು ಕೂಡ ಇದ್ದಾರೆ. I wish everyone all the very best. ಎಲ್ಲರೂ ಅವ್ರವ್ರದೇ ರೀತಿಯಾದ ಆಟ ಆಡಬೇಕು. ಇವಾಗ ನಾವೇನೋ ಇಲ್ಲ ಆಚೆ ಕುತ್ಕೊಂಡು ಮಾತಾಡ್ತೀವಿ. ಇವಾಗ ನಾವು ಆಡ್ಬೇಕಾದ್ರೂ ನಮ್ಮ ಮೇಲೆ ಒಂದಷ್ಟು ಜನ ಒಳ್ಳೇದು ಕಮೆಂಟ್ ಮಾಡಿದ್ದಾರೆ, ಒಂದಷ್ಟು ಜನ ಕೆಟ್ಟದು ಕಮೆಂಟ್ ಮಾಡಿದ್ದಾರೆ. It just depends on how you take it. ಹೊರಗಿನ ಪರಿಸ್ಥಿತಿ ಏನೇ ಇದ್ರೂ ಅವ್ರು ಧೈರ್ಯವಾಗಿ ಆಡ್ಲಿ ಅಂತ I just wish.
Madam, ಆಮೇಲೆ ಇನ್ನೊಂದು ಸುದೀಪ್ ಸರ್ ಇವತ್ತು ಲುಕ್ ನೋಡಿ ಹೇಗೆ ಅನ್ನಿಸ್ತು? ನೋಡಿದ್ರೆ ಇನ್ನೂ ನೋಡಿಲ್ಲ.
ಇನ್ನೂ ಸಖತ್ತಾಗಿದ್ದಾರೆ ಅವ್ರು, ಇನ್ನೂ ಸೆಕ್ಸಿಯಾಗಿದ್ದಾರೆ. ಫುಲ್ ಹ್ಯಾಪನಿಂಗ್ ಪರ್ಸನಾಲಿಟಿ ಅವರು. ಅವರಿಂದ ಕಲಿಯುವಂತದ್ದು ಬಹಳಷ್ಟಿದೆ. He's a diva, he's a style icon. ಅವ್ರ ಹತ್ರ ನಾವು ಪಳಗಿದೀವಿ ಅಂತ ಒಂದು ಫೀಲ್ ಅಲ್ಲಿ ಇವಾಗ ಗರ್ವದಿಂದ ಹೊರಗಡೆ ಓಡಾಡ್ತಾ ಇದೀವಿ. Because Bigg Boss ಮನೆಯಲ್ಲಿ ಯಾರು ಹೇಗೆ ಇದ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅವ್ರು ಮಾತ್ರ ಬಂದು ಒಂದು ಸಾಂತ್ವನ ನೀಡೋದಾಗಿರ್ಬೋದು. ಅದು ಯಾವುದು ಡೈರೆಕ್ಟ್ ಇರಲ್ಲ, ಪ್ರತಿಯೊಂದು ಇಂಡೈರೆಕ್ಟೇ ಇರುತ್ತೆ. ಅವ್ರ ತರದಲ್ಲಿ ಅವ್ರು ಹೇಳ್ತಾರೆ, ನಾವು ಅದನ್ನ ಕ್ಯಾಚ್ ಮಾಡ್ಕೊಂಡು ನಾವು ಅದನ್ನ ನಮ್ಮ ಲೈಫ್ ನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು. ಈಗ ಹೊಸ ಲುಕ್ ನಲ್ಲಿ ಅವ್ರನ್ನ ನೋಡ್ಬೇಕಾದ್ರೆ ನಮ್ ಸೀಸನ್ ಅಲ್ಲಿ ಇನ್ನೂ ಈ ತರ ಬರ್ಬೋದಿತ್ತಲ್ಲ, ಇನ್ ಒಂದ್ ಎಪಿಸೋಡ್ ಅಲ್ಲಿ ಈ ತರ ಬರ್ಬೋದಿತ್ತಲ್ಲ ಅಂತ ಅನ್ಸಿದ್ ಹೌದು. Is looking really fantastic.
Madam, ಹೋದ್ ಸತಿ ವರ್ತೂರ್ ಸಂತೋಷ್ ತರ 2.0 ಅಂತ ಒಂದು ನಿನ್ನೆಯಿಂದ ಒಂದು ಟ್ರೋಲ್ ಆಗ್ತಾ ಇದೆ, ನೋಡಿರ್ಬೋದು. ಅವ್ರು ಗೋಲ್ಡ್ ಸುರೇಶ್ ಅಂತ ನೋಡಿರ್ಲಿಲ್ಲ ಅಂತ ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಅಲ್ಲಿ ತೋರಿಸ್ತೀನಿ ನೋಡಿ ಆ ತರ.
ಇಲ್ಲ ಇಲ್ಲ, ನಾನು ಅದಕ್ಕೋಸ್ಕರ ಬಿಟಿ ನೋಡ್ದೆ, ಯಾರಿದು ಹೊಸ ಫೇಸ್ ಅಂತ.
ಹಾ ಹಾ
ಅಂದ್ರೆ ಅವ್ರನ್ನ ನೋಡಿದ ತಕ್ಷಣ ಅನ್ಸಿದ್ದು ಇನ್ನೊಂದು ವರ್ತೂರ್ ಸಂತೋಷ್ ಅವ್ರನ್ನ ನೋಡ್ದಂಗ ಆಯ್ತು ನನಗೆ.
ಹಾ ನೋಡಿದ್ರಾ?
That is the real fact.
ಹಾ
ಇವ್ರ ಭಾಷೆ ಸ್ವಲ್ಪ ಬೇರೆ ಇದೆ, ಅವ್ರ ಭಾಷೆ ಸ್ವಲ್ಪ ಬೇರೆ ಇದೆ ಅನ್ನೋದ್ ಬಿಟ್ರೆ I think ಆ ಮುಗ್ಧತೆ ಇಬ್ರಲ್ಲೂ ಇದೆ ಅಂತ ಅನ್ಸ್ತಾ ಇದೆ.
ಹಾ
I have ಒಂದ್ಸತಿ ಏನೋ ಮಾತಾಡಿದೀನಿ ನಾನು ಅವ್ರ ಜೊತೆನಲ್ಲಿ.
ಗೋಲ್ಡ್ ಸುರೇಶ್ ಜೊತೆನಾ?
ಹೌದು.
ಓ super.
So I feel like ಮುಗ್ಧತೆ ಎಷ್ಟಿದೆಯೋ ಅಷ್ಟೇ ಧೈರ್ಯವಂತರು ಅಂತ ಅನ್ಸುತ್ತೆ. ಸೊ ಮುಗ್ಧತೆ ಜೊತೆಗೆ ಧೈರ್ಯನ ಏನಂತಾರಲ್ಲ, ಆಭರಣ ಮಾಡ್ಕೊಂಡು ಅವ್ರ ಅದ್ರ ಮನೆ ಒಳಗಡೆ ತುಂಬಾ ಚೆನ್ನಾಗಿರ್ಲಿ.
ಮ್ಯಾಮ್, ಕೊನೆಯದಾಗಿ ಭೈರಾದೇವಿ ನೋಡ್ಕೊಂಡ್ ಬಂದ್ರಿ, ಈಗ ಹೇಗ ಅನಿಸ್ತು?
ಅದನ್ನೇ ಮೊದ್ಲು ಕೇಳ್ಬೇಕಿತ್ತು ನೀವು.
ಹಾ
ಬಟ್ ಭೈರಾದೇವಿ ಅನ್ನುವಂತ ಸಿನಿಮಾನ ನಮ್ಮ ಕನ್ನಡದಲ್ಲಿ ನಾವು ನೋಡ್ತಾ ಇದೀವಿ ಅನ್ನೋದಕ್ಕೆ ನಿಜವಾಗ್ಲೂ ಗರ್ವ ಇದೆ ನನಗೆ. ಯಾಕಂದ್ರೆ ರಾಧಿಕಾ ಮ್ಯಾಮ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಂತವ್ರು ನಾವು. ನಾವ್ ಎಷ್ಟೋ ಸಿನಿಮಾನ ನೋಡ್ಕೊಂಡು ರಾಧಿಕಾ ಮ್ಯಾಮ್ ತರ ನಾನು ಆಕ್ಟ್ ಮಾಡ್ಬೇಕು ಅಂತ ಎಷ್ಟೊಂದ್ಸಲ ಅನ್ಕೊಂಡಿರೋದು ಇದೆ.
ಬಿಡು ಬಿಡು ಬಿಡು
ನನ್ನ ಸಣ್ಣ ವಯಸ್ಸಿನಲ್ಲಿ ಅವರ ಒಂದಷ್ಟು line of cinemas, super hit cinemas ಇತ್ತು.
ಹಂಗೆ
ಸೊ ಭೈರಾದೇವಿ ಅಂತ ಸಿನಿಮಾ ನಮ್ಮ ಕನ್ನಡದಲ್ಲಿ ಇನ್ನೂ ಹೆಚ್ಚೆಚ್ಚು ಬರ್ಲಿ.
ಬಂದ್ರಾ?
What a beautiful interval ಕೊಟ್ಟಿದ್ದಾರೆ. ಎಡ್ಜ್ ಆಫ್ the seat ನಲ್ಲೇ ಇದ್ವಿ ನಾವು ಇಡೀ ಸಿನಿಮಾ. ಅಂಡ್ ಅಷ್ಟೇ ರಿಚ್ ಆಗಿ ತೋರಿಸಿದ್ದಾರೆ. It's a beautiful film. ಎಲ್ಲರೂ ಒಂದ್ ಸಿನಿಮಾನ ನೋಡ್ಬೇಕು, ಪ್ರತಿ ಫ್ಯಾಮಿಲಿಯವರು ನೋಡ್ಬೇಕು. It is a beautiful film, ಸಖತ್ತಾಗಿದೆ.
Thank you ma'am, thank you.
Thank you.